Hello guys, good morning. ನಾವಿವತ್ತು ವಿದ್ಯಾರಣ್ಯಪುರಕ್ಕೆ ಬಂದಿದ್ದೀವಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಯಿತು ನಾನು ಮಡ್ಲಕ್ಕಿ ಕಟ್ಟಿ, ಮಡಕ್ ಮಡ್ಲಕ್ಕಿ ಕಟ್ಟೋಣ ಅಂತ ಬಂದಿದ್ದೀನಿ. ಆಮೇಲೆ ಅದಕ್ಕೆ ಅದಾದಮೇಲೆ ನಿಂಬೆಹಣ್ಣು ದೀಪ ಹಚ್ಚಿ ನೋಡಿ ಇಲ್ಲಿ ಎಲ್ಲರೂ ಹಚ್ಚುತ್ತಾ ಇದ್ದಾರೆ ಇಲ್ಲಿ. ಸೊ ನಾನು ಹಚ್ಬಿಟ್ಟು ಮಡ್ಲಕ್ಕಿ ಕಟ್ಟಿ ಮಡ್ಲಕ್ಕಿಗೆ ಏನೇನು ಹಾಕ್ತಿದ್ದೀವಿ ಅಂತ ನೋಡಿ ನೀವೇ ಗೈಸ್. ನೀವು ನೋಡ್ತಿರೋ ಹಾಗೆ ನಾನು ಫಸ್ಟು ಒಂದು ಪ್ಲೇಟ್ ಇಟ್ಟಿದ್ದೀನಿ, ಅದರ ಮೇಲೆ ಬ್ಲೌಸ್ ಪೀಸ್ ಹಾಕಿ ಅರಿಶಿನ ಕುಂಕುಮ ಹಾಕಿ ಮತ್ತು ಹೂವು ಇಟ್ಬಿಟ್ಟಿದ್ದೀವಿ. ಆಮೇಲೆ ಎಲೆ ಅಡಿಕೆ ಒಂದು ಐದು ಐದು ಎಲೆ ಒಂದು ಸ್ವಲ್ಪ ಅಡಿಕೆ ಇಟ್ಟು ಅದ್ರ ಮೇಲೆ ಒಂದು ಐದು ಬಾಳೆಹಣ್ಣು ಇಟ್ಟಿದ್ದೀವಿ. ಅದಾದಮೇಲೆ ಒಂದು ಐದು ಅರ್ಶ್ನದ ಕೊಂಬು ಬರುತ್ತಲ್ಲ ಅದು ಇಟ್ಟಿದ್ದೀವಿ. ಅದಾದಮೇಲೆ ಒಂದು ಎರಡು ಕೊಬ್ಬರಿ ಬಟ್ಲು, ಎರಡು ಬೆಲ್ಲದ ಚೂರು ಬರುತ್ತಲ್ಲ ಬೆಲ್ಲದ ಅಚ್ಚು ಅದು ಇಟ್ಟಿದ್ದೀವಿ. ಅದಾದಮೇಲೆ ಐದು ಐದಂತಲ್ಲ ಎಷ್ಟು ಒಂದು ಬಳೆ ಗುಚ್ಚಿರುತ್ತಲ್ಲ ಅದು ಇಟ್ಟು ಆಮೇಲೆ ಒಂದು ಸೀರೆ ಬ್ಲೌಸ್ ಆಲ್ರೆಡಿ ಇಟ್ಟಿರೋದ್ರಿಂದ ನಾವು ಒಂದು ಸೀರೆ ತೊಗೊಂಡಿದ್ವಿ. ಸೀರೆ ತೊಗೊಂಡು ಅದು ಸೀರೆ ಇಟ್ಟಿದ್ದೀವಿ. ಅದಾದಮೇಲೆ ಒಂದು ಅಷ್ಟೊಂದು ಅರ್ಧ ಕೆ ಜಿ ಒಂದು ಎರಡು ಮೂರು ಎರಡು ಕೆ ಜಿಯಷ್ಟು ಅಕ್ಕಿ ಅಕ್ಕಿ ಫಸ್ಟ್ ಒಂದು ಸ್ವಲ್ಪ ಸುರಿಬೇಕು. ಅದ್ರ ಆಮೇಲೆ ನಾವು ಒಂದು ಮೂರು ಸಲ ಹಾಕ್ಕೋಬೇಕು, ಆಯಿತಾ. ಅದು ಹಾಕ್ಕೊಂಡು ಎಲ್ಲ ಮೂಟೆ ಕಟ್ಟಿಬಿಟ್ಟು ಒಂದು ಸ್ವಲ್ಪ ಅದು ಗಂಟು ಕಟ್ಟಿಬಿಟ್ಟು ಅದು ಬಳೆ ಬಿಚ್ಚೋಲೆ ಕೂಡ ಇಡಬೇಕು ಗೈಸ್. ನಾವು ಇಲ್ಲಿ ಗ್ರಂಥಿಗೆ ಅಂಗಡೀಲಿ ಎಲ್ಲಾದರೂ ಸಿಗುತ್ತೆ ಬಳೆ ಬಿಚ್ಚೋಲೆ ಅದೆಲ್ಲ. ಸೊ ಇದೆಲ್ಲ ಇಟ್ಟು ಗಂಟು ಕಟ್ಟಿಬಿಟ್ಟು ದೇವ್ರ ಹತ್ರ ಹೋಗಿ ಕೊಡ್ತೀವಿ.
ಮಡ್ಲಕ್ಕಿ ಕಟ್ಟಾಯಿತು. ಈಗ ನಾವು ದೀಪ ಹಚ್ಚಕ್ಕೆ ಬಂದಿದ್ದೀವಿ. ನಾವಿಲ್ಲಿ ನಿಂಬೆಹಣ್ಣು ದೀಪ ತೊಗೊಂಡಿದ್ದೀವಿ. ಎಷ್ಟು? ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಲೈಕ್ ಎಂಟು, ಹತ್ತು ಆ ಥರ ತೊಗೋಬೇಕಂತೆ. ಒಂಬತ್ತು, ಹನ್ನೊಂದು ಆ ಥರ ತೊಗೋಬಾರ್ದಂತೆ. ಸೊ ನಾವಿವಾಗ ಇಪ್ಪತ್ತೆರಡು ದೀಪ ಹಚ್ಚಿದ್ದೀವಿ, ತುಪ್ಪದ ದೀಪ. ಸೊ ನೋಡ್ತಿರ್ಬೋದು ನೀವು, ತಟ್ಟೆಯಲ್ಲಿ ಅಷ್ಟು ದೀಪ ಹಾಕ್ಕೊಂಡು ನಿಂಬೆಹಣ್ಣು ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ರಸ ಎಲ್ಲ ಅಲ್ಲೇ ಒಂದು ಕಲ್ಲಿದೆ ಗೈಸ್, ಕಲ್ಲು ಮೇಲೆ ಸುರಿಬೇಕು ಆ ನಿಂಬೆಹಣ್ಣು ರಸ ಇರುತ್ತಲ್ಲ ಅದೆಲ್ಲ. ಸೊ ನಿಂಬೆಹಣ್ಣೆಲ್ಲ ದೀಪ ಹಚ್ಕೊಂಡು ಹೂವು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಆ ಥರ ಇಲ್ಲಿ ಅಲ್ಲೇ ದೇವರಿದೆ ಅಲ್ಲ ನಾನು ತೋರಿಸಿದೆ, ಅಲ್ಲೇ ಬಂದು ನಾವು ಇಲ್ಲಿ ಬೆಳಗಬೇಕು ಗೈಸ್. ಅದಾದಮೇಲೆ ನಾನು, ನಮ್ಮಮ್ಮ, ನನ್ನ ಮಗು ಮೂರು ಜನನೂ ದೇವ್ರಿಗೆ ಬೆಳಗಿದ್ವಿ. ಅದಾದಮೇಲೆ ಸೊ ಅಲ್ಲೇ ಒಂದು ದೇವರಿದೆ. ಸೊ ಅಲ್ಲೇನಂದರೆ ವಿಶೇಷ, ನಾವು ಏನು ಅಂದ್ಕೊಂಡ್ರೆ ಅದು ಪೇಪರಲ್ಲಿ ಬರೆದು ಅಲ್ಲಿ ಕಟ್ಟಬೇಕು. ಅದು ಒಂದು ನಾನು ಅಂದ್ಕೊಂಡಿದ್ದು ಆಲ್ಮೋಸ್ಟ್ ಆಗಿದೆ ಗೈಸ್. ನಾನು ಎಷ್ಟು ಪೂರಿದ್ವೋ ನಾವು ಅಷ್ಟು ಒಳ್ಳೆಯದಾಗಿದೆ ನಮಗೆ. ಸೊ ನೀವು ಬನ್ನಿ, ನಿಮ್ಮ ಮನೆಯವ್ರು ಎಲ್ಲರೂ ಕರ್ಕೊಬನ್ನಿ. ವಿದ್ಯಾರಣ್ಯಪುರ ದುರ್ಗಾದೇವಿ ದೇವಸ್ಥಾನ ಅಂದರೆ ಇಲ್ಲೇ ನಿಲ್ಲಿಸ್ತಾರೆ. ಸ್ವಲ್ಪ ಒಂದು ಐದು ನಿಮಿಷ ವಾಕ್ ಮಾಡ್ಕೊಂಡು ಬರಬೇಕು ದೇವಸ್ಥಾನ ಒಳಗಡೆ. ಸೊ ನೀವು ಬಂದು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ನನಗೆ ಮಾತ್ರ ತುಂಬ ಒಳ್ಳೆಯದಾಗಿದೆ. ಸೊ ನೀವು ಹೇಗೆ ಅನ್ನಿಸ್ತು ಅಂತ ನೀವು ಹೇಳಿ, ಆಯಿತಾ? Thank you for watching. Thank you so much guys.